ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಕ್ಕಂಥ ಮುಂಡ್ರಿ ನಾಗರಾಜಣ್ಣನವರು ಇವತ್ತು ಈ ರಾಜ್ಯದ ಒಬ್ಬ ಡಾಕ್ಟರ್ ಬಾಬು ಜಗಜೀವನರಾವರ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಇವತ್ತು ರಾಜ್ಯಾದ್ಯಂತ ಇವತ್ತು ತಿರುಗಾಡಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಆದರೆ ಇವರ ಹಿನ್ನೆಲೆ ನಾನು ಕಂಡಂತೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ನಾನು ನನ್ನ ಪಕ್ಕದ ಸಂಗನಕಲ್ಲು, ಅಲ್ಲಿಂದ ನಾನು Ballari ಗೆ ಶಾಲೆಗೆ ವಿದ್ಯಾಭ್ಯಾಸಕ್ಕಂತ ಬಂದಾಗ ಇವರು ಹಾಸ್ಟೆಲ್, ಜನರಲ್ ಹಾಸ್ಟೆಲಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ತದನಂತರ ಇವರು ಮತ್ತೆ ದಲಿತ ಸಂಘರ್ಷ ಸಮಿತಿಯ ಕೃಷ್ಣಪ್ಪ ಕಟ್ಟಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ಸಂಘಟನೆಯಲ್ಲಿ ಇವರು ಇವರ ಸಮಕಾಲರೆಲ್ಲರೂ ದಲಿತ ಚಳವಳಿಯಲ್ಲಿ ಭಾಗವಹಿಸ್ತಾ ಇವತ್ತು ದಲಿತರಿಗೆ ಅನ್ಯಾಯ ಆದಾಗ ಪ್ರತಿಭಟಿಸಿ ಭಾಳಷ್ಟು ಅನ್ಯಾಯ ಅಕ್ರಮಗಳು ದೌರ್ಜನ್ಯಗಳು ನಡೆದಾಗ ಕೂಡ ಇವರು ಮುಂಚೂಣಿಯಲ್ಲಿ ನಿಂತುಕೊಂಡು ಪ್ರತಿಭಟನೆ ಮಾಡ್ತಾ ಕೆಲವು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ದಲಿತರಿಗೆ ನ್ಯಾಯವನ್ನು ಕೊಡಿಸ್ತಾ ಇವತ್ತು ವಿವಿಧ ರೀತಿಯಲ್ಲಿ ಪಕ್ಷಗಳಲ್ಲಿ ಸೇವೆ ಮಾಡಿ ಇವತ್ತು ಕೊನೆಯ ಹಂತದಲ್ಲಿ ಇವತ್ತು ರಾಜ್ಯದ ಕರ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಒಂದು ಹುದ್ದೆಯನ್ನು ಅಲಂಕರಿ ಅಲಂಕರಿಸಿ ಇವತ್ತು ಈ ರಾಜ್ಯದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ವೈಚಾರಿಕತೆ ಸೈದ್ಧಾಂತಿಕವಾಗಿ ಇವತ್ತು ಬೆಳೆದು ಈ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ವ್ಯಕ್ತಿಗೆ ಮುಂದಿನ ದಿನಗಳಲ್ಲಿ ಇನ್ನ ರಾಜಕೀಯವಾಗಿ ಉನ್ನತ ಹುದ್ದೆಗಳು ಸಿಗಲ್ಲ ಅಂತೇಳಿ ನಾನು ಆ ದೇವರಲ್ಲಿ ವಿನಂತಿ ವಿನಂತಿಸುತ್ತೇನೆ.
ದಲಿತರ ನಾಯಕ ಮತ್ತು ಮತ್ತು ನಮ್ಮ ಸಮುದಾಯದ ಬಹುದೊಡ್ಡ ಲೀಡರ್ ಆದಂಥ ನಮ್ಮ ಮೆಚ್ಚಿನ ಅಣ್ಣನಾದ ಮುಂಡ್ರಿಗಿ ನಾಗರಾಜ್ ಅಣ್ಣನವರಿಗೆ ಅರವತ್ತನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಅವರು ಈಗ ಬಾಬು ಜಗಜೀವನರಾಮ್ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅವರು ಇನ್ನೂ ಮುಂದೆ ಮುಂದೆ ಇನ್ನೂ ಹಲವಾರು ಹುದ್ದೆಗಳನ್ನು ಅಲಂಕರಿಸಲೆಂದು ನನ್ನ ಮತ್ತು ನನ್ನ ಸ್ನೇಹಿತರ ಕಡೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇನ್ನು ಮುಂದೆ ಇನ್ನೂ ಹಲವಾರು ಅವಕಾಶಗಳು ಸಿಗಲಿ ಎಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇವೆ.
ಇವತ್ತು ನಾನು ಈ ಸ್ಥಿತಿ ಬೆಳೆ ಬೆಳೆಯಕ್ಕೆ ಕಾರಣ ನಮ್ಮ ಮುಂಡ್ರಿ ನಾಗರಾಜು ಸರ್ ಅವರೇನೆ. ಅರವತ್ತು ವರ್ಷದ ಜನ್ಮದಿನವನ್ನು ಇವತ್ತು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಹಂಗಾಗಿ ನಮ್ಗೆಲ್ಲರಿಗೆ ತುಂಬಾ ಖುಷಿಯಾಗಿದೆ. ಅವ್ರು ಇನ್ನ ನೂರು ವರ್ಷ ಇದೇ ರೀತಿ ಹುಟ್ಟುಹಬ್ಬನನ್ನು ಆಚರಣೆ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಅದ್ನ ದೇವರಲ್ಲಿ ಕೇಳ್ತಾ ಇದೀನಿ. ಅವ್ರಿಗೆ ಆರೋಗ್ಯ, ಐಶ್ವರ್ಯ ದೇವರು ನೆಮ್ಮದಿ ಕೊಟ್ಟು ಕಾದು ಕಾಪಾಡ್ಕೊಂಡ್ ಬರ್ಲಿ. ಇನ್ನೊಂದು ಇದೇ ರೀತಿ ನಮ್ಮ ಬಡವ್ರಿಗೆಲ್ಲ ಅವ್ರವ್ರಿಗೆಲ್ಲರಿಗೆ ಒಳ್ಳೆ ಒಳ್ಳೆ ರೀತಿಯಾಗಿ ಸಹಾಯ ಮಾಡ್ಲಿ ಅಂತ ನಾನು ದೇವರಲ್ಲಿ ಕೇಳ್ತಾ ಇದೀನಿ. ಅವ್ರಿಂದ ಎಲ್ಲರಿಗೂ ಹೆಲ್ಪ್ ಆಗಿದೆ, ಎಲ್ಲರಿಗೂ ಬಡವ್ರಿಗೆ ಅವ್ರವ್ರಿಗೆಲ್ಲ ಹೆಲ್ಪ್ ಆಗಿದೆ. ಇನ್ನೊಂದು ಯಾರು ಹಿಂಗ ಕಷ್ಟ ಐತೆ ಅಂತ ಬಂದ್ರೆ ಅವ್ರಿಗೆ ಕೈ ಹಿಡಿದು ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತೆ ಸಾಕಷ್ಟು ಜನಗಳು ಕೂಡ ಅವ್ರನ್ನ ನೆನ್ಸ್ಕೊಂತ ನೆನ್ಸ್ಕೊಂತ ಇದ್ದಾರೆ, ಆ ಬಡವ್ರಿಗೆಲ್ಲ ಸಹಾಯ ಮಾಡ್ತಾ ಇದಾರೆ ಹಂಗಂತೇಳಿ. ಮತ್ತೆ ಮುಂದಿನ ವರ್ಷ ಮುಂದೆ ವರ್ಷ ಬರೋವರೆಗೂ ಕೂಡ ಮತ್ತೆ ಇಂಥ ನೂರಾರು ವರ್ಷಗಳು ಕೂಡ ಅವರೆಲ್ಲರಿಗೂ ಬಡವ್ರಿಗೆಲ್ಲ ಕೈ ಹಿಡಿದು ಸಹಾಯ ಮಾಡ್ಬೇಕಂತೇಳಿ ನಾನು ಅವರಲ್ಲಿ ಕೇಳ್ಕೊಂತ ಇದ್ದೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.